ಆ ಬಂಧುಗಳ ನಮಸ್ಕಾರ. ಆ ನಾವಿವತ್ತು ಬೆಂಗಳೂರಿನ B M R C L ಕಚೇರಿ ಬಳಿ ಇದೀವಿ. ಈಗಾಗ್ಲೇ ತಮ್ಮೆಲ್ರಿಗೂ ತಿಳಿದಿರೋ ಹಾಗೆ ಏನು ಒಂದು ಕನ್ನಡಿಗರ ಒಂದು ಅಸ್ಮಿತೆ ಮತ್ತು ಕನ್ನಡಿಗರ ಆ, ಉತ್ಪನ್ನ ಮತ್ತೆ ಕನ್ನಡಿಗರದೇ ಬ್ರ್ಯಾಂಡ್ ಆಗಿರುವಂತಹ ಆ ನಂದಿನಿಗೆ ಪೈಪೋಟಿ ಆಗಿರುವಂತಹ ಒಂದು ಗುಜರಾತಿನ ಸಂಸ್ಥೆ ಅಮೂಲ್ ಅಮೂಲ್ ಸಂಸ್ಥೆಗೆ ಮೆಟ್ರೋ ನಿಲ್ದಾಣಗಳಲ್ಲಿ ಅಮೂಲ್ ಸಂಸ್ಥೆಗೆ ಒಂದು ಕಿಯೋಸ್ಕ್ ಹಾಕೋದಕ್ಕೆ ಮತ್ತೆ ಅವ್ರದ್ದು ಒಂದು ಅಂಗಡಿಗಳನ್ನ ಅಲ್ಲಿ ತೆಗೆಯೋದಕ್ಕೆ ಆ ಟೆಂಡರ್ ನಲ್ಲಿ ಅವಕಾಶವನ್ನ ಕೊಟ್ಟಿರೋದು. ಸುಮಾರು ಹತ್ತು ಅಂಗಡಿಗಳನ್ನ ತೆರೆಯೋದಕ್ಕೆ ಅವಕಾಶಗಳನ್ನ ಕೊಟ್ಟಿರ್ತಕ್ಕಂಥದ್ದು ಒಂದು ವಿವಾದಕ್ಕೆ ಕಾರಣವಾಗಿದೆ. ಇದೊಂದು ವಿವಾದ ಆಗ್ಲೇಬೇಕು, ಹಾಗೆ ಆಗುತ್ತೆ. ಯಾಕೆಂತ ಅಂದ್ರೆ ಇದು ಕನ್ನಡಿಗರ ವಿಚಾರ, ಕನ್ನಡದ ವಿಚಾರ ಮತ್ತೆ ಕನ್ನಡಿಗರ ಜನರ ಆರ್ಥಿಕ ಹಿನ್ನೆಲೆಯ ವಿಚಾರ. ಕೇವಲ ಆರ್ಥಿಕವಾದ ಹಿನ್ನೆಲೆ ಅಲ್ಲ, ಇಲ್ಲೊಂದು ಇದೊಂದು ನಮ್ಮೆಲ್ಲರಿಗೂ ಒಂದು ಅಸ್ಮಿತೆ ಮತ್ತೆ ನಮ್ಮ ನಂದಿನಿ ಒಂದಿಗೆ ನಮ್ಮೆಲ್ಲರಿಗೂ ಇರ್ತಕ್ಕಂಥ ಒಡನಾಟ ಇದಕ್ಕೆ ಕಾರಣ. ಇಂತಹ ಒಂದು ಸಂಕೀರ್ಣವಾದಂತಹ ಮತ್ತು ಸೂಕ್ಷ್ಮವಾದ ವಿಚಾರವನ್ನ ಹ್ಯಾಂಡಲ್ ಸರಿಯಾಗಿ ಹ್ಯಾಂಡಲ್ ಮಾಡ್ಬೇಕಾಗಿದೆ ಅಂತ ಸರ್ಕಾರ ಹೇಗೆ ಹಿಂದೆ ಬಿಜೆಪಿ ಅವರು ಇದೇ ನಂದಿನಿಯನ್ನ ಅಮೂಲ್ಗೆ ಏನು ಮರ್ಜ್ ಮಾಡ್ತೀವಿ ಅಂತ ಹೋದಾಗ ಬಹಳ ಉಗ್ರ ಹೋರಾಟವನ್ನ ನಡೆಸಿ ಆ ಅಮೂಲ್ ಅವ್ರಿಗೆ ಆ ಅಮೂಲ್ದು ಮಾಡಬಾರ್ದು, ಅದನ್ನ ನಂದಿನಿ ನಂದಿನಿಯಾಗಿ ಉಳಿಸ್ಕೋಬೇಕು ಅಂತಕ್ಕಂಥ ದೊಡ್ಡ ಹೋರಾಟವನ್ನ ಮಾಡಿ ಬಿಜೆಪಿಗೆ ಮುಖಭಂಗವನ್ನ ಕಾಂಗ್ರೆಸ್ ಮಾಡಿತ್ತು. ನಾವು ಕನ್ನಡಿಗರನ್ನ ಉಳಿಸೋದಿಕ್ಕೆ, ಕನ್ನಡಿಗರನ್ನ ಬೆಳೆಸೋದಿಕ್ಕೆ, ಕನ್ನಡಿಗರ ಉತ್ಪನ್ನಗಳನ್ನ ಉಳಿಸೋದಿಕ್ಕೆ ಇರುವಂತ ನಾವು ಮಹಾನ್ ಕನ್ನಡಿಗರು ಅಂತಕ್ಕಂತ ಏನು ಬೀಕೊಂಡಿದ್ರು ಕಾಂಗ್ರೆಸ್ ಅವರು. ಆದ್ರೆ ಇವತ್ತು ಕಾಂಗ್ರೆಸ್ ಅದೇ ಕಾಂಗ್ರೆಸ್ನವರು ಈ ರೀತಿಯಾಗಿ ಅಮೂಲ್ ಅನ್ನ ಆ ಅಮೂಲ್ ಅಂತ ಒಂದು ಬ್ರಾಂಡ್ ಅನ್ನ, ಗುಜರಾತಿ ಬ್ರಾಂಡ್ ಅನ್ನ ಕನ್ನಡದಲ್ಲಿ ಮಾರಾಟ ಮಾಡೋದಕ್ಕೆ, ಎಸ್ಪೆಷಲಿ ಇವತ್ತು ನಾವು ನೋಡಿದ್ರೆ ದಕ್ಷಿಣ ಕರ್ನಾಟಕದಲ್ಲೇ ಏನು ಒಂದು ಅಮ ಏನು K M K M F K M F ಮತ್ತೆ ನಂದಿನಿ ಹಾಲಿಂದು ಏನು ಮಾರುಕಟ್ಟೆ ಇದೆ, ಮತ್ತೆ ಅದನ್ನ ಕೊಳ್ಳೋದು ಮತ್ತೆ ಮಾರೋದು ಉತ್ಪನ್ನಗಳನ್ನ ಇದೆ, ಇದು ವ್ಯಾಪಕವಾಗಿ ಹರಡ್ಕೊಂಡಿರುವಂತದ್ದು. ನೀವು ಅದೇ ಉತ್ತರ ಕರ್ನಾಟಕದ ಭಾಗಕ್ಕೆ ಹೋದ್ರೆ ಅಲ್ಲಿ ಹಲವಾರು ನಂದಿನಿ ಏತರ ಬ್ರಾಂಡ್ಗಳು ಇದಾವೆ. ಮತ್ತೆ ಇವ್ರದ್ದು ಅಮೂಲ್ ವಿಚಾರ ನಿಮ್ಗೆ ಹೇಳ್ಬೇಕು. ಅಮೂಲ್ ಅವರು ಈಗಾಗಲೇ ಅವರು ವ್ಯಾಪಕವಾಗಿ ನಂದಿನಿಗಿನ್ನ ನಂದಿನಿಗಿನ್ನ ಬಹಳ ಅಗ್ರೆಸಿವ್ ಆಗಿ ಆ ದೇಶಾದ್ಯಂತ ಬ್ರಾಂಡ್ ಅನ್ನ ಅವರು ಒಂದಷ್ಟು ಏನು ಆ ಬೆಳೆಸ್ ಬೆಳೆಸೋದಕ್ಕೆ ಒಂದು ನಿರ್ಧಾರ ಮಾಡ್ಕೊಂಡು ಎಲ್ಲ ಕಡೆ ಹೋಗ್ತಾ ಇರುವಂತದ್ದು. ಇವತ್ತು ಕರ್ನಾಟಕದಲ್ಲೂ ಕೂಡ ಆಲ್ರೆಡಿ ಮಹಾರಾಷ್ಟ್ರ ಭಾಗದಲ್ಲಿ, ಮಹಾರಾಷ್ಟ್ರ ಭಾಗದ ಕರ್ನಾಟಕದ ಗಡಿ ಭಾಗಗಳಲ್ಲಿ ಅಮೂಲ್ ಅವರು ಒಂದ್ ರೀತಿಯಾಗಿ ನೇರವಾಗಿ ಪೆನೆಟ್ರೇಟ್ ಆಗಿ ಡೈರಿಗಳನ್ನು ಇಟ್ಕೊಂಡು ಡೈರಿಗಳಿಂದಲೂ ಕೂಡ ಜನರ ಹಾಲನ್ನ ಕೊಂಡುಕೊಂಡು ಮತ್ತೆ ಅಲ್ಲೂ ಕೂಡ ಅಮೂಲ್ ಉತ್ಪನ್ನಗಳನ್ನ ಮಾರುವಂತ ಅಂಗಡಿಗಳನ್ನ ಈಗಾಗಲೇ ತೆರ್ಕೊಂಡಿದ್ದಾರೆ. ಆದ್ರೆ ಅಲ್ಲಿ ಅವ್ರು ಏನೇ ತಿಪ್ಪರ್ಲಾಗ ಹಾಕಿದ್ರು ಉತ್ತರ ಕರ್ನಾಟಕದಲ್ಲಿ ಅವ್ರ ಏನೇ ತಿಪ್ಪರ್ಲಾಗ ಹಾಕಿದ್ರು ಅಮೂಲ್ ಏನು ನಂದಿನಿದ ಮಾರುಕಟ್ಟೆ ಇದೆ ದಕ್ಷಿಣ ಭಾಗದಲ್ಲಿ, ಇದನ್ನ ಅವರು ಮುಟ್ಟೋದಕ್ಕೆ ಆಗ್ತಿರ್ಲಿಲ್ಲ. ಆದ್ರೆ ಇವತ್ತು ನೇರವಾಗಿ ದಕ್ಷಿಣ ಕರ್ನಾಟಕದಲ್ಲಿ ಎಲ್ಲಿ ನಂದಿನಿದು ಒಂದ್ ರೀತಿಯಾಗಿ ಆರ್ಟ್ ಆರ್ಟ್ ಕೋರ್, ಇವತ್ತು ಯಾಕೆ ಆರ್ಟ್ ಕೋರ್ ಅಂತ ಹೇಳ್ತೀವಿ ಅಂತ ಅದನ್ನ ಯಾವನ್ನ ಇವರು ರಾಜಕಾರಣಿಗಳು ರಾಜಕಾರಣ ಮಾಡೋದಕ್ಕೆ ಆ ಏನು ಹಾಲಿಂದು ಚುನಾವಣೆಗಳನ್ನ ಎದುರಿಸ್ತಾರಲ್ಲ, ಅದರಿಂದ ಬಂದಿರೋದಲ್ಲ ಇದು.
ಯಾಕೆ ಇದು ಇಷ್ಟು ಗಟ್ಟಿಯಾಗಿದೆ ದಕ್ಷಿಣ ಭಾಗದಲ್ಲಿ ಅಂತ ಅಂದ್ರೆ ಇಲ್ಲಿರ್ತಕ್ಕಂಥ ಸಹಕಾರ ಸಂಸ್ಥೆ, ಸಹಕಾರ ಸಂಸ್ಥೆಗಳ ಮುಖಾಂತರ ಇವತ್ತು ನಂದಿನಿ ನಡೀತಾ ಇರೋದು. ಯಾವ್ದೋ ಬೇರೆ ತರಕ್ಕೆ ಆ ಮೈಸೂರು ಸ್ಯಾಂಡ್ಲು ಅಥವಾ ಇನ್ನೊಂದು ರೇಷ್ಮೆ ಸೀರೆ ಗೊಂಬೆಗಳು ಈ ತರಕ್ಕೆ ಯಾವ್ದೋ ಯಾರೋ ಒಬ್ಬರನ್ನ ಎಂ ಡಿ ನ ನೇಮಕಾತಿ ಮಾಡಿ ಸರ್ಕಾರ ಆಡಳಿತಾಧಿಕಾರಿಗಳನ್ನ ನೇಮಕಾತಿ ಮಾಡಿ ನಡೆಸ್ತಾ ಇರುವಂತ ವ್ಯಾಪಾರ ಅಲ್ಲ ಇದು. ರೈತರು ನಮ್ಮಪ್ಪ, ನಮ್ಮಮ್ಮ, ನಮ್ ತಾತ ಇವರೆಲ್ರನ್ನು ಕಷ್ಟಪಟ್ಟು ಬೆವರು ಸುರಿಸಿ ಆಕಳುಗಳನ್ನ ಕಟ್ಟಿ ಅಲ್ಲಿನ ಹಾಲನ್ನ ಡೈರಿಗೆ ಹಾಕಿ ನಂದಿನಿಯನ್ನ ಬೆಳೆಸಿರುವಂತದ್ದು. ಇದೊಂದು ಜನಪ್ರತಿನಿಧಿಗಳನ್ನ ಜನರೇ ಯಾರು ಹಾಲನ್ನ ಮಾರಾಟ ಮಾಡ್ತಾರೆ ಸರ್ಕಾರಕ್ಕೆ ಅಥವಾ ಈ ಒಕ್ಕೂಟಕ್ಕೆ ಮಾರಾಟ ಮಾಡ್ತಾರೆ, ಅವರೇ ಜನರನ್ನ ಅವರೇ ಒಂದು ಆ ಏನು ಜನಪ್ರತಿನಿಧಿಗಳನ್ನ ಚುನಾಯಿಸಿಕೊಂಡು ಆ ಜನಪ್ರತಿನಿಧಿಗಳೇ ಆಡಳಿತವನ್ನ ನಡೆಸ್ತಕ್ಕಂತ ವ್ಯವಸ್ಥೆ ಇರುವಂತ ಒಂದು ಸಹಕಾರಿ ಒಕ್ಕೂಟ, ಒಂದು ಮಹಾಮಂಡಳಿ ಇವತ್ತು ಕೆ ಎಂ ಎಫ್ ಅಂತ ಅಂತದ್ದು. ಅಂತ ಕೆ ಎಂ ಎಫ್ ಅಡಿನಲ್ಲೇ ಸಾವಿರಾರು ಸಾವಿರಾರು ಹಾಲು ಉತ್ಪಾದಕ ಸಹಕಾರ ಸಂಘಗಳು ಕೆಲಸ ಮಾಡ್ತಾ ಇದ್ದಾವೆ. ಇಂತಹ ಒಂದು ದೊಡ್ಡ ನೆಟ್ವರ್ಕ್ ಇರುವಂತಹ ಮತ್ತೆ ಲಕ್ಷಾಂತರ ಜನರಿಗೆ ಉದ್ಯೋಗ ಕೊಟ್ಟಿರುವಂತಹ ಮತ್ತೆ ಆ ಕೋಟ್ಯಾಂತರ ಜನರಿಗೆ ಆರ್ಥಿಕ ಮೂಲವಾಗಿರೋಕೆ ಕಾರಣವಾಗಿರುವಂತಹ ನಂದಿನಿನ ಇವತ್ತು ಈ ತರದ ಯಾರಿಗೋ ಒಬ್ರಿಗೆ ಅಡವಿಡೋದಕ್ಕೆ ಹೋಗೋದ್ರ ಮುಖಾಂತರ ಇವತ್ತು ನಂದಿನಿನ ನಾಶ ಮಾಡೋದಕ್ಕೆ ಕಾಂಗ್ರೆಸ್ ಸರ್ಕಾರ ಮುಂದಾಗಿದೆ. ಇದನ್ನ ಕರ್ನಾಟಕದ ನಾವೆಲ್ಲರೂ ವಿರೋಧಿಸ್ಬೇಕು. ಮತ್ತೆ ಈ ತರದ್ದು ಕೇವಲ ಯಾವ್ದೋ ಒಂದು ವ್ಯಾಪಾರದ ಜುಜ್ಮಿ, ನಮ್ಗೇನೋ ಸಾವಿರ ಅಥವಾ ಒಂದ್ ಸಾವಿರ ಲಕ್ಷನೋ ಅಥವಾ ಇನ್ನೇನೋ ಐನೂರು ಲಕ್ಷನೋ ಎಷ್ಟೋ ಲಾಭ ಆಗುತ್ತೆ ನಷ್ಟ ಆಗುತ್ತೆ ಅನ್ನೋ ವಿಚಾರ ಅಲ್ಲ. ನಂದಿನಿನ ಉಳಿಸ್ಕೋಬೇಕು. ಅನ್ ಇವ್ರ ಯೋಗ್ಯತೆಗೆ ಒಂದು ಉದ್ಯೋಗ ಕೊಡಕ್ಕಾಗಲ್ಲ, ಉದ್ಯೋಗ ಸೃಷ್ಟಿ ಮಾಡಕ್ಕಾಗಲ್ಲ, ಅಥವಾ ಇವ್ರ ಯೋಗ್ಯತೆಗೆ ಇನ್ನೇನೋ ಜನರಿಗೆ ಒಂದು ಆರ್ಥಿಕ ಸ್ವಾವಲಂಬನೆಗಳನ್ನ ಮಾಡಿ ಕಟ್ಕೊಡಕ್ಕಾಗಲ್ಲ. ನಾವೇ ಜನರು ಕಟ್ಕೊಂಡಿರುವಂತದನ್ನ ಹಾಳು ಮಾಡೋದಕ್ಕೆ ಏನ್ ಧೈರ್ಯ ಇದೆ ಇವ್ರಿಗೆ? ಸಿದ್ದರಾಮಯ್ಯನ್ಗೂ ಅಥವಾ ಡಿ ಕೆ ಶಿವಕುಮಾರ್ಗೂ ಬೇಕು ಅಂತ ಅಂದ್ರೆ ಅವ್ರು ಹೋಗ್ಬಿಟ್ಟು ಅಲ್ಲೆಲ್ಲಾದ್ರೂ ಹೋಗ್ಬಿಟ್ಟು ಯಾರ್ದಾದ್ರೂ ಗುಜರಾತ್ ಅವರು ಚಿಪ್ಕೊಂಡ್ ಬರ್ಲಿ, ಯಾವ್ದು ಅಮೂಲ್ ಐಸ್ ಕ್ಯಾಂಡಿನ. ನಮಗೆ ಅದು ಅಗತ್ಯ ಇಲ್ಲ ಅವ್ರದ್ದು ಅಮೂಲ್ ಅವ್ರ ಸವಾಸ. ನೀವು ಬೇಕಿದ್ರೆ ಅವ್ರದ್ದು ಅಮೂಲ್ ಐಸ್ ಕ್ಯಾಂಡಿನ ಸಿದ್ದರಾಮಯ್ಯನೋ ಅಥವಾ ಡಿ ಕೆ ಶಿವಕುಮಾರ್ ಹೋಗಿ ಚಿಪ್ಕೊಂಡ್ ಬರ್ಲಿ. ಬೆಳಿಗ್ಗೆ ಹೊತ್ತೆಲ್ಲ ಅವ್ರದ್ದು ಉಗ್ರ ಭಾಷಣ, ಅದ್ ಹೆಂಗೋ ಹೇಳ್ತಾರಲ್ಲ, ಬೆಳಿಗ್ಗೆ ಹೊತ್ತೆಲ್ಲ ವಂದೇ ಮಾತರಮ್ಮು, ರಾತ್ರಿ ಆಗ್ತಿದಂಗೆ ವಿಸ್ಕಿ ರಮ್ಮು. ಇದು ಇವತ್ತಿನ ಏನು ನೀಚರು ಮಾಡ್ತಾ ಇರುವಂತ ಕೆಲಸ. ಹಾಗಾಗಿ ಇದನ್ನ ನಾವು ಉಗ್ರವಾಗಿ ಖಂಡಿಸ್ತಾ ಇದ್ದೀವಿ. ಡಿ ಕೆ ಶಿವಕುಮಾರ್ ಅವರೇ, ಇದು ಯಾರ್ದೋ ನಿಮ್ಮ ಅಪ್ಪಂದು ನಿಮ್ ತಾತಂದು ಅಲ್ಲ. ನಿಮಗೆ ಯಾವುದೇ ಈ ತರದ ಯಾವುದೇ ವಿಚಾರ ನಿಮ್ಗೆ ಸರಿಯಾಗಿ ಅರ್ಥ ಆಗಿಲ್ಲ. ನಂದಿನಿ ಅವ್ರದ್ದು ನಂದಿನಿ ಅವ್ರದ್ದು ಏನು ಯಾವ ರೀತಿ ಯಾವ ರೀತಿಯಾಗಿ ಬಿ ಎಂ ಆರ್ ಸಿ ಅಲ್ಲಿ B M R C B M R C L ಅಲ್ಲಿ ಯಾವ ರೀತಿಯಾಗಿ ಟೆಂಡರ್ ನಡೆದಿದೆ ಅಂತಕ್ಕಂಥದ್ದು ನೀವು ಒಬ್ರು ಉಪಮುಖ್ಯಮಂತ್ರಿಯಾಗಿ ಬೆಂಗಳೂರನ್ನ ನೋಡ್ಕೊಳ್ಳುವಂತ ನೋಡ್ಕೊಳ್ಳುವಂತವರಾಗಿ ನಿಮ್ಗೆ ಏನೇನು ಗೊತ್ತಿಲ್ಲ. ನೀವ್ ಹೇಳ್ತಾ ಇದ್ರಿ ಗ್ಲೋಬಲ್ ಅಂತ, ನಿಮ್ ಬಾಯಿಲ್ಲದೆ ಗ್ಲೋಬಲ್, ಲೂಲು ಮತ್ತೆ ಇನ್ನಾವು ಶೋಭಾ ಇವೇ ನಿಮ್ಮ ಹತ್ರ ಇರುವಂತದ್ದು. ಯಾಕಂದ್ರೆ ನೀವೊಬ್ಬ ಬಿಸಿನೆಸ್ ಮ್ಯಾನು, ನಿನ್ನಂತ ಬಿಸಿನೆಸ್ ಮ್ಯಾನ್ ಅನ್ನ ನಾವು ಕರ್ಕೊಂಡ್ ಬಂದಿಲ್ಲಿ ಆಡಳಿತ ನಡೆಸಪ್ಪ ಅಂತ ಹೇಳಿ ಕುಡಿಸ್ಕೊಂಡ ಕಾರಣಕ್ಕೆ ಕರ್ನಾಟಕರ ಕರ್ನಾಟಕರು ಎಲ್ಲವನ್ನ ಕನ್ನಡಿಗರಾದಂತ ನಾವೆಲ್ಲರೂ ಎಲ್ಲವನ್ನ ಅನುಭವಿಸ್ಬೇಕು. ಆದ್ರೆ ನೀವು ಒಂದು ಗ್ಲೋಬಲ್ ಟೆಂಡರ್ ಹಾಳು ಮುಳು ಅಂತ ಮಾತಾಡ್ತಾ ಇದ್ದೀರಾ. ಇಲ್ಲಿ ನೋಡಿದ್ರೆ ಅದು ಗ್ಲೋಬಲ್ ಅಲ್ಲ, ಲೋಕಲ್ ಟೆಂಡರ್. ಸರ್ಕಾರ ಏನ್ ಹೇಳುತ್ತೋ ಅದು ನಾವು ಕೇಳ್ತೀವಿ ಅಂತ ಹೇಳಿ ಬಿ ಎಂ ಆರ್ ಸಿ ಅವರು ಹೇಳ್ತಾ ಇದ್ದಾರೆ. ಹಾಗಾಗಿ ಇದು ಬಿ ಎಂ ಆರ್ ಸಿ ಅವ್ರದ್ದು ಅವ್ರೇನೋ ಬಿ ಎಂ ಆರ್ ಸಿ ಅವರು ಏನೋ ಒಂದ್ ರೀತಿಯಾಗಿ ಟೆಂಡರ್ ಕರೆದಿದ್ದಾರೆ, ಯಾರೋ ಬಂದಿದ್ದಾರೆ ಅಂತ ಹೇಳಿ ಕೊಟ್ಟಿದ್ದಾರೆ. ಆದ್ರೆ ಇದ್ರದ್ದು ಮೂಲ ಇದನ್ನ ನಿರ್ಧಾರ ತೆಗೆದುಕೊಂಡಿರುವಂತ ಸರ್ಕಾರ. ಸರ್ಕಾರವೇ ಈಗಲೂ ಕೂಡ ಇದನ್ನು ವಾಪಸ್ ತೆಗೆದುಕೊಳ್ಳುವಂತಹ ಒಂದು ಸ್ಥಿತಿಯಲ್ಲಿ ಇರುವಂತದ್ದು. ಹಾಗಾಗಿ ಸರ್ಕಾರ ಇದನ್ನು ವಾಪಸ್ ತಗೋಬೇಕು ತಗೋಬೇಕು ಬಿ ಎಂ ಆರ್ ಸಿ ಅವ್ರಿಗೂ ನಾವು ಹೇಳಿದೀವಿ, ನೀವು ತಗೊಂಡಿಲ್ಲ ಅಂತಂದ್ರೆ ನೀವು ಅದಕ್ಕೆ ಕನ್ನಡಿಗರ ಆಕ್ರೋಶವನ್ನ ಎದುರಿಸಬೇಕಾಗುತ್ತೆ. ಇದೊಂದು ಸೂಕ್ಷ್ಮವಾದ ವಿಚಾರ. ಈ ತರದ ಸೂಕ್ಷ್ಮವಾದ ವಿಚಾರಗಳು ಬಂದಾಗ ನೀವು ಸ್ವಲ್ಪ ಸೂಕ್ಷ್ಮವಾಗಿಯೇ ಇದನ್ನ ಹ್ಯಾಂಡಲ್ ಮಾಡ್ಬೇಕಂತ ಹೇಳಿ ಅವ್ರಿಗೂ ಹೇಳಿ ಈಗ ಮನವಿನ ಕೊಟ್ಟಿದ್ದೀವಿ. ಸರ್ಕಾರ ಈ ಕೂಡಲೇ ಇದನ್ನ ವಾಪಸ್ ತಗೋಬೇಕು. ಒಂದು ಎರಡು ಅಲ್ಲ, ನೀವು ಅಮೂಲ್ ಅವ್ರಿಗೆ ಒಂದು ಕೊಡಬೇಡಿ, ಎರಡು ಕೊಡಬೇಡಿ. ನಮ್ ಕಾಂಪಿಟೇಟರ್ ಕರ್ಕೊಂಡ್ ಬಂದು ಕರ್ಕೊಂಡ್ ಕುಂಡಿಸ್ಕೊಂಡ್ರೆ ಮುಂದೊಂದ್ ದಿನ ಅವ್ರು ನಮ್ಗೇನೆ ಬತ್ತಿ ಇಡುವಂತ ಆ ಒಂದು ಸಂದರ್ಭ ಎದುರಾಗುತ್ತೆ. ಹಾಗಾಗಿ ಅಂತ ಅವಕಾಶಗಳನ್ನೇ ನೀವು ಮಾಡ್ಕೊಡ್ಬಾರ್ದು ಅಂತ ಹೇಳಿ ನಾವು ಸರ್ಕಾರಕ್ಕೆ ಆಗ್ರಹಿಸ್ತಾ ಇದೀವಿ. ಇದೊಂದು ಇಡೀ ಕನ್ನಡಿಗರ ಒಂದು ಒಕ್ಕೊರಲಿನ ಧ್ವನಿ ಮತ್ತೆ ಒಕ್ಕೊರಲಿ ಒಕ್ಕೊರಲಿನ ಬೇಡಿಕೆ ಅಂತ ಹೇಳಿ ನೀವು ಭಾವಿಸ್ಕೊಂಡು ಇದನ್ನ ಕೈ ಬಿಡಬೇಕು ಅಂತ ಹೇಳಿ ಕರ್ನಾಟಕ ಸಮಿತಿ ಪಕ್ಷದ ವತಿಯಿಂದ ನಾವು ಸರ್ಕಾರಕ್ಕೆ ಆಗ್ರಹಿಸ್ತಾ ಇದೀವಿ. ನಮಸ್ಕಾರ.
ನಂದಿನಿಗೆ ನಂದಿನಿಗೇನೆ ಒಂದು ರೀತಿಯಲ್ಲಿ ಏನೋ ಪ್ರತಿಸ್ಪರ್ಧಿಗಳಾಗಿರುವಂಥದ್ದು ಅಮೂಲ್. ಈಗ ಅಮೂಲ್ ಅವರು ನಿಮ್ಗೆ ಗೊತ್ತಿದೆಯೋ ಇಲ್ಲೋ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಮಾರ್ಕೆಟಿಂಗ್ ಸ್ಟ್ರಾಟಜಿ ಮಾಡ್ತಿದ್ದಾರೆ ಅವರು. ಅವರು ಪೆನೆಟ್ರೇಟ್ ಆಗೋದಕ್ಕೆ ಏನೋ ಒಂದು ನ್ಯಾಷನಲ್ ಬ್ರಾಂಡ್ ಮಾಡ್ಕೋಬೇಕು ಅಂತ ಹೇಳಿ ಮಾಡ್ತಿದ್ದಾರೆ.
ಅಡ್ಡ ಇದಕ್ಕೆ ಹೋಗೋಣ.
ನಮ್ದಂತೂ ದಕ್ಷಿಣ ಭಾಗದಲ್ಲಿ ಕರ್ನಾಟಕದಲ್ಲಿ ಏನ್ ನಂದಿನಿ ಇದೆ, ನಂದಿನಿ ಒಂದು ಸ್ಟ್ರಕ್ಚರಲ್ ಇನ್ಸ್ಟಿಟ್ಯೂಷನ್,
ನ್ಯೂಸ್ ಚಾನಲ್ ಇದು ಮಾಡ್ತಾರೆ.
ಹೌದೌದು ಹೌದು ಹೌದು ಹೌದು
ಅದನ್ನ ಯಾರು ಅಲ್ಲಾಡ್ಸಕ್ಕಾಗಲ್ಲ. ಆದ್ರೆ ಇವತ್ತು ಈ ಅಮೂಲ್ ಅವ್ರು ಏನ್ ಮಾಡ್ತಿದ್ದಾರೆ, ಈ ಪೆರಿಫೆರಲ್ ಎಲ್ಲೆಲ್ಲಿ ಆಂಧ್ರ ಬಾರ್ಡರ್ಗಳು ಮತ್ತೆ ಮಹಾರಾಷ್ಟ್ರ ಬಾರ್ಡರ್ ಇಲ್ಲೆಲ್ಲ ಇದೆ, ಇಲ್ಲೆಲ್ಲ ಆಲ್ಮೋಸ್ಟ್ ಡೈರಿಗಳನ್ನೇ ತೆಗೆದ್ಬಿಟ್ಟಿದ್ದಾರೆ. ಡೈರಿಗಳನ್ನೇ ತೆರೆದ್ಬಿಟ್ಟು ಅಲ್ಲೆಲ್ಲ ಒಂದಷ್ಟು ಈ ಥರದ್ದು ಸ್ಟಾಲ್ಗಳನ್ನು ಮಾಡ್ಬಿಟ್ಟಿದ್ದಾರೆ. ಆದ್ರೆ ದಕ್ಷಿಣದಲ್ಲಿ ಒಂದು ಏನು ಒಂದು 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 ಸ್ಟ್ರಾಂಗ್ ಇದನ್ನ ಕಾಪಾಡ್ಕೊಂಡು ಬಂದಿರುವಂಥದ್ದು ನಂದಿನಿ. ಯಾರು ಬಂದ್ರು ಬ್ರೇಕ್ ಮಾಡ್ದಂಗೆ.
ಹೌದೌದು ಹೌದು
ಅದಕ್ಕೆ ಕಾರಣ ಸಹಕಾರ ಒಕ್ಕೂಟ. ಜನರು ಅಂದ್ರೆ ಇದು ಜನಪ್ರತಿನಿಧಿಗಳನ್ನ ಒಳಗೊಂಡಿರುವಂತಹ ಒಂದು ಸಂಸ್ಥೆ. ಇದು ಯಾರೋ ಕೇವಲ ಅಥವಾ ಏನು ಸರ್ಕಾರವೇ ನೇಮಕಾತಿ ಮಾಡಿ ಎಂ ಡಿ ಗಿಮ್ ಡಿ ಆ ಥರ ನೇಮಕಾತಿ ಮಾಡಿ ನಡೆಸುವಂಥ ಸಂಸ್ಥೆ ಅಲ್ಲ.
ಹೌದೌದು ಹೌದು, ರೈತರಿಂದನೇ ಹುಟ್ಟಿದ್ದು.
ಜನರೇ ರೈತರೇ ಅವರವ್ರ ಆಯ್ಕೆ ಮಾಡ್ಕೋತಾರೆ. ಅಲ್ಲಿ ಯಾವುದೋ ಒಂದು ಹಾಲು ಉತ್ಪಾದಕರ ಸಂಘ ಅಂತ ಅಂದ್ರೆ ಇವತ್ತು ಹದಿನಾರು ಲಕ್ಷ ಹಾಲು ಉತ್ಪಾದಕ ಸಂಘಗಳಿದಾವೆ ಅಂತ ಹೇಳಲಾಗ್ತಾ ಇದೆ.
ಹೌದೌದು
ಮತ್ತೆ ಒಂದು ದೊಡ್ಡದು ಮಹಾ ಮಂಡಳಿ ಅಂತಾನೆ ಕೆ ಎಂ ಎಫ್ ಅಂತ ಇರೋದು. ಅದ್ರ ಕೆಳಗಡೆ ಹಲವಾರು ಅಂಬ್ರೆಲ್ಲ ಈ ಥರದ್ದೆಲ್ಲ ಬರ್ತಾ ಇದೆ.
ಹೌದು
ಸೊ ಇಲ್ಲಿ ಈ ಥರದ ಸ್ಟ್ರಕ್ಚರು ಸ್ಟ್ರಕ್ಚರ್ ಇರಬೇಕಾದ್ರೆ ಇದನ್ನ ನಾವು ಕೇವಲ ಇದನ್ನ ರಾಜ್ಯ ಸರ್ಕಾರದ ಒಂದು ಉದ್ಯಮ, ರಾಜ್ಯ ಸರ್ಕಾರಕ್ಕೆ ಆದಾಯ ಅಂತ ನಾವು ಪರಿಗಣಿಸಬಾರ್ದು. ಇದು ಆ ಜನಗಳದು, ಜನಗಳಿಗೆ ಉದ್ಯೋಗ ಕೊಟ್ಟಿದೆ.
ಇದು ಜ- ಜನರದ್ದು ಜನರದ್ದು.
ಎಷ್ಟೋ ಜನರಿಗೆ ನಾವೆಲ್ಲರೂ ಒಂದು ಎಮ್ ಎಸ್ ಹಾಕೊಂಡು ಎಮ್ ಎ ಇಟ್ಕೊಂಡು ನಮ್ಮ ಅಪ್ಪ ಅಮ್ಮ ನಮ್ಮನ್ನೆಲ್ಲ ಇಲ್ಲಿ ಗಂಟ ಓದಿಸಿ ಇಲ್ಲಿ ಗಂಟ ಕಳಿಸಿದ್ದಾರೆ.
ಹೌದು ಹಾಂ ಹೌದು
ಸೊ ಇದು ಬಹಳಷ್ಟು ಜನರದ ಒಂದು ಏನಂತಾರೆ ಆ ಒಂದು ಅವಿನಾಭಾವ ಸಂಬಂಧ ನಂದಿನಿ ಜೊತೆಗೆ. ಸೊ ಹಾಗಾಗಿ ನಂದಿನಿ ವಿಚಾರಕ್ಕೆ ಬಂದಾಗ ಎಲ್ಲ ಪಕ್ಷದವರು ಏಕೆ ನೋಡ್ಬೋದು, ಯಾವುದೇ ಪಕ್ಷ ಬಂದಾಗ್ಲೂ ಅವ್ರಿಗೆ ಏನೇನು ಸಮಸ್ಯೆಗಳು ಮಾಡ್ಬೇಕು ಎಲ್ಲಾನು ಮಾಡ್ತಾ ಇರ್ತಾರೆ.
ಹೌದು, ಯಾಕೆಂದ್ರೆ ಎಲ್ಲ ಪಕ್ಷದಲ್ಲೂ ರೈತರುಗಳು ಇದ್ದೇ ಇದ್ದಾರೆ.
ಹಾ ಇದಾರೆ. ಆದ್ರೆ ಅಧಿಕಾರಕ್ಕೆ ಬಂದ ಕೂಡಲೇ ಅವ್ರೊಂದ್ ಸ್ವಲ್ಪ ಬೇರೆ ಪರ ಆಗ್ಬಿಡ್ತಾರೆ. ಇಲ್ಲಿ ನಮ್ಗೆ ಒಂದು ನಿಮ್ಮ ವಿಚಾರಕ್ಕೆ ಬರೋದಾದ್ರೆ ನಮ್ಗೊಂದು ಗೊಂದಲ ಇದೆ. ಈಗ ನೀವು ಏನು ಟೆಂಡರ್ ಕರೆದಿದ್ದೀರಿ, ಆ ಟೆಂಡರ್ ಪ್ರಕ್ರಿಯೆ ಹೇಗೆ ಕರಿತೀರಿ? ಇದು ಕೇವಲ ನಂದಿನಿ ಸ್ಟಾಲ್ ಅಥವಾ ಈ ಥರದೊಂದು ಮಿಲ್ಕ್ ಸ್ಟಾಲ್ಗೆ ಮಾತ್ರ ಸೀಮಿತವಾಗಿ ಟೆಂಡರ್ ಕರೆದಿದ್ದೀರಾ, ಅಥವಾ ನಿಮ್ಮ ಸ್ಟೇಷನ್ಗಳಲ್ಲಿರುವಂತಹ ಜಾಗಕ್ಕೆ
ಬಳಸಿ ಅದೊಂದು ಏನು ಅಂಗಡಿ.
ಟೆಂಡರ್ ಕರೆದಿದ್ದೀರಾ?
ಇದಕ್ಕೆ ಕೆಲವೊಂದು ಕೆಲವು ಅದೇ ಆದ ಒಂದು ಇದಿರುತ್ತೆ, ಒಂದು ಉಪಕ್ರಮ ಇರುತ್ತೆ. ಆ ಉಪಕ್ರಮದ ಮೂಲಕ ಕರೀತಾರೆ. ಕೆಲವೊಂದು ಬರೀ ಅಂಗಡಿಗಳಿಗೆ ಅಂತ ಇರುತ್ತೆ, ಕೆಲವೊಂದು ಬರೀ ಹೋಟೆಲ್ಗಳಿಗೆ ಅಂತ ಇರುತ್ತೆ. ಆ ಸ್ಟ್ರಕ್ಚರ್ ಮಾಡಿರ್ತಾರಲ್ಲ, ಸ್ಟ್ರಕ್ಚರ್ ತಕ್ಕ ಆಮೇಲೆ ಕೆಲವೊಂದು ಜಾಗದಲ್ಲಿ ಇಲ್ಲಿ ಕಿಯೋಸ್ಕಿ ಮಾಡ್ಬೋದು, ಇಲ್ಲಿ ಇಲ್ಲಿ ಏನು ಮಾಡ್ಬೋದು, ಆ ಇದ್ರ ಮೇಲೆ ಕರೀತಾರೆ.
ಅಲ್ಲ, ಯಾಕಂದ್ರೆ ನಮಗೆ ಒಂದು ಗೊತ್ತಾಗ್ಬೇಕಲ್ಲ, ಈಗ ನಂದಿನಿ ಅವರು ಪಾರ್ಟಿಸಿಪೇಟ್ ಮಾಡಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ ಹೌದು,
ಈಗ ನಮ್ದು ಯಾವುದೋ ಒಂದು ಸಣ್ಣ ಉದ್ಯಮ ಇದೆ, ಈಗ ನನಗೆ ಗೊತ್ತಾಗಿದ್ರೆ ನಾನು ಬಂದು ಆ ಮೆಟ್ರೋದಲ್ಲಿ ಅಪ್ಲೈ ಮಾಡ್ತಾ ಇದ್ದೆ. ಸೊ ನೀವು ಎಷ್ಟು ಪಾರದರ್ಶಕ ಪಾರದರ್ಶಕವಾಗಿಟ್ಕೊಂಡು ಇದನ್ನ
ಅದು ಏನಾಗುತ್ತೆ, ಇದು ಪಾರದರ್ಶಕವಾಗಿ
ಟೆಂಡರ್ನ
ಇದ್ರಲ್ಲಿ ಬರುತ್ತೆ.
ಕಮ್ಯುನಿಕೇಶನ್ ಹೇಗಿದೆ ನೆಟ್ವರ್ಕ್ ಅಂತ.
ಈಗ ಇದನ್ನ ಏನಾಗುತ್ತೆ, ಯಾವ್ದಾದ್ರು ಆಂಗ್ಲ ಮತ್ತು ಒಂದು ಕನ್ನಡ ಪೇಪರ್ಗಳಲ್ಲಿ ಕೊಡ್ತೀವಿ ಈ ಥರ ಯಾವ್ದಾದ್ರು ಒಂದು ಟೆಂಡರ್ ಬರುವಾಗ ಒಂದು.
ಹೌದು, ಓಕೆ.
ಆಮೇಲೆ ಇಂಟರ್ನೆಟ್ಟಲ್ಲಿ ಇರ್ತದೆ, ವೆಬ್ಸೈಟಲ್ಲಿ ಇರುತ್ತೆ.
ನಿಮ್ಮದು B M R C website.
ಹೌದು, ಬೇಮಸ್ ವೆಬ್ಸೈಟ್ ಅವಾಗ ಅವಾಗ ನೋಡ್ತಾ ಇರ್ಬೇಕು. ಇದೊಂದೇ ವೇಕೆನ್ಸಿಗಳು ವಿಚಾರ ಸುಮಾರು ಜನ ಬಂದು ಕೇಳ್ತಾರೆ, ಇದು ನಮಗೂ ಗೊತ್ತಾಗಲ್ಲಪ್ಪ, ನಮಗೆ ಮರ್ತೋಗ್ಬಿಡುತ್ತೆ.
ಹ್ಞೂ
ಸುಮಾರು ಟೆಂಡರ್ಗಳು ನಾವೇ ರಿಲೀಸ್ ಮಾಡ್ತೀವಿ, ಎಷ್ಟು ನಾವು ನಿಮ್ಗೆ ಕೇಳೋಕ್ಕಾಗತ್ತೆ.
ಹ್ಞೂ
ಅದೇ ರೀತಿ ಇದು ಇರುತ್ತೆ, ನೀವು ನೋಡ್ತಾ ಇರಿ ಅಂತ ಹೇಳ್ತಾರೆ. ಸೊ ಈ ಥರದ್ದು ಯಾವುದೇ ವಾಣಿಜ್ಯ ಉದ್ದೇಶಕ್ಕಾಗಿ ಇನ್ನೊಂದು ಸಪ್ರೇಟ್ ಒಂದು ಇದೇ ಇದೆ, ವಿಂಗೇ ಇದೆ ನಮ್ಮಲ್ಲಿ. ಎಲ್ಲಿ ದೀಪಾಂಜಲಿ ನಗರದಲ್ಲಿ ಇದೆ, ಆ non fair revenue policy, capital asset management group ಅಂತ ಕರೀತಾರೆ.
ಹ್ಞೂ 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 ಹ್ಞೂ
ಅಂದರೆ ಟಿಕೆಟ್ ಆದಾಯ ರಹಿತವಾದ ಎಲ್ಲೆಲ್ಲಿ ಆದಾಯ ತರಗಳು ಸಾಧ್ಯ ಅಂತ.
ಹ್ಞೂ ಆದಾಯ ತಗೊಳ್ಳಿ.
ಯಾಕೆಂದರೆ we wanted to reduce the burden of public fund.
ಹ್ಞೂ ಕರೆಕ್ಟ್, ಅದು ಒಳ್ಳೆಯದು.
Public ಫಂಡಿಂದ ನಾವು ಯೂಸ್ ಮಾಡ್ತಾ ಇದ್ದೀವಿ. ಅದನ್ನು ಆದಷ್ಟು ಮಾಡಿ ನಾವೇ ಒಂದು ಸ್ವಂತ ಕಾಲ ಮೇಲೆ ಓವರ್ the ಪೀರಿಯಡಲ್ಲಿ ಬಿ ಎಮ್ ಆರ್ ಸಿ ಬರಬೇಕು ಅಂತ ಅದೊಂದು ಪಾಲಿಸಿ ಇದೆ. ಆ ಪಾಲಿಸಿ ಮೇಲೆ ಆ ಇದನ್ನು ತಗೊಳ್ತಾ ಇದ್ದಾರೆ ಅಷ್ಟೇ.
ಸರಿ, ಬಟ್ ನೀವು ಯಾರಿಗೆ ಈಗ ಬಿ ಎಮ್ ಆರ್ ಸಿ ಅವರು ನಿಮ್ಮದು, ಈಗ ನೀವು ನಮಗೆ ಸೇವೆ ಕೊಡೋದಕ್ಕೆ ಇರೋದು, ಕರ್ನಾಟಕದ ಜನರಿಗೆ ಸೇವೆ ಕೊಡೋದಕ್ಕೆ ಇರೋದು. ಸೊ ಹಾಗಾಗಿ ನೀವು ನಮ್ಮವರೇ ಅಂತ ನಾವು ಭಾವಿಸ್ಕೊಂಡಿದ್ದೀವಿ.
ಹೌದು
ನೀವು
ಕನ್ನಡದ ಬಗ್ಗೆ
ನಮ್ಮ ಕಾಳಜಿ ಇದೆ ಅಂತ ಹೇಳಿ ನಾವು ಭಾವಿಸ್ಕೊಂಡು, ಯಾಕೆ ಕನ್ನಡದವರೇ ಆಗಿರೋದ್ರಿಂದ ಕಾಳಜಿ ಅಂತ ನಾವು ಅನ್ಕೊಂಡಿದ್ವಿ.
ಹೌದು ಹೌದು
ಸೊ ನಿಮಗೆ ಆಮೇಲೆ ನೀವೇನು ಸುಮ್ಮನೆ ಯಾರೋ ಏನಂತಾರೆ ಅನಕ್ಷರಸ್ಥರು ಅಥವಾ ಎಲ್ಲಿನ ತಗೊಂಡ್ಬಂದು ಕುಣಿಸಿರೋದಲ್ಲ, ನಿಮಗೆ ಒಟ್ಟಾರೆಯಾಗಿ ಈ ಸಮಾಜ, ರಾಜ್ಯ ಇದೆಲ್ಲ ಹೇಗೆ ನಡೀತದೆ, ಜನರ ಭಾವನೆಗಳೇನು, ಫೀಲ್ ಇದೆ ಅರ್ಥ ಮಾಡ್ಕೊಳ್ಳುವಂಥ ಒಂದು ವಿವೇಚನೆ ಇರುವಂಥ ಜನರು.
ಹೌದು ಹೌದು.
ಸೊ ನಿಮಗೆ ಈಗ ನಂದಿನಿ ಅಂತ ಒಂದು ಸಂಸ್ಥೆಗೆ ಹಿನ್ನಡೆ ಆಗುತ್ತೆ, ಇವರು ಬಂದು ಇಲ್ಲಿ ಟೆಂಡರ್ ಕರೆ ಟೆಂಡರ್ಗೆ
ಮಾಡೋದ್ರಿಂದ ನಾವು ಇವ್ರಿಗೆ ಕೊಟ್ಟರೆ.
ಇಲ್ಲಿ ಸಮಸ್ಯೆ ಉದ್ಭವಿಸುತ್ತೆ, ನಮ್ಮೂರ್ಗೇನೆ ಮುಂದಿನ ದಿವಸ ಮುಂದಿನ ದಿನಗಳು ಅನ್ಯಾಯ ಆಗ್ಬೋದು ಅಂತಕ್ಕಂಥದ್ದು ಯಾಕೆ ನಿಮ್ಗೆ ಫೀಲ್ ಬರಲಿಲ್ಲ ಒಂದು? ಮತ್ತು ನೀವು ನಮಗೆ ನಿಮ್ಮ ಮೇಲೆ ಡೌಟ್ ಬರ್ತಾ ಇರೋದು, ನೀವು ಯಾವುದೋ ಬಾತ್ರೂಮಲ್ಲಿ ಹಣ ವಸೂಲಿ ಮಾಡ್ಬೇಕಂತ ಹೊರಟ್ಬಿಟ್ಟಿದ್ರಿ ನೀವು ಬಿ ಎಮ್ ಆರ್ ಸಿದವರು. ಏನು ಅಷ್ಟೊಂದು ನಿಮಗೆ ಅಪಾಪಿ ದುಡ್ಡಿನ ಮೇಲೆ, ಅಥವಾ ಅದಕ್ಕೂ ಯಾವುದೋ ಯಾವುದೋ ಅದಕ್ಕೂ ಹಿಂದಿಯವ್ರದ್ದು ಹಿಂದಿಯವ್ರದ್ದು ಯಾವುದೋ ಟೆಂಡರ್ ಕೊಡೋದಕ್ಕೆ ಹೋಗಿದ್ರಿ ಅಂದ್ರೆ ನಿಮಗೆ ಸ್ವಲ್ಪ ಸಂವೇದನೆ ಇದೆ ಅಂತ ಹೇಳಿ ನಮ್ಗೆ ಅನ್ನಿಸ್ತಾ ಇಲ್ಲ. ನಿಮ್ಗೆ ಏನಾದ್ರು ಸಂವೇದನೆ, ಜನರ ಬಗ್ಗೆ ಕಾಳಜಿ ಇದ್ದಿದ್ರೆ ನೀವು ಆ ಥರದ್ದು ಯಾರಿಗೋ ಒಬ್ರು ಹಿಂದಿಯವ್ರಿಗೆ, ನಾನು ನಿಮಗೆ ಅಂತ ವೈಯಕ್ತಿಕವಾಗಿ ಹೇಳ್ತಾ ನಿಮ್ಮ ಸಂಸ್ಥೆಗೆ ಹೇಳ್ತಾ ಇದ್ದೀನಿ, ನೀವು ಹಾಗೆ ಭಾವಿಸ್ಕೋಬೇಕು. ಸೊ ನಿಮ್ಗೆ ಕಾಳಜಿ ಇದ್ರೆ ನೀವು ಯಾಕೆ ಈ ಥರದನ್ನ ಈ ಥರ ಸ್ವಲ್ಪ ಇವೆಲ್ಲವನ್ನ, ಇದು ಎಷ್ಟು ಸೆನ್ಸಿಬಲ್ ವಿಚಾರಗಳು, ಇವೆಲ್ಲ ಮಾಡ್ಬೇಕಾ ಬೇಡವಾ ಅನ್ನೋದು ಯಾಕೆ ನಿಮ್ಗೆ ಗೊತ್ತಾಗ್ತಾ ಇಲ್ಲ? ಅಥವಾ ನಿಮ್ಗೆ ಒತ್ತಡ ಇದೆಯಾ, ಏನ್ ಸಮಸ್ಯೆ?
ಒತ್ತಡ ಪ್ರಶ್ನೆಕ್ಕಿಂತ ಹೆಚ್ಚಾಗಿ ಕೆಲವೊಂದು ಅದೇನಾಗಿದೆ, ಅದನ್ನೇ ಕೆಲವೊಂದು ಎಲ್ಲಿ ಸಾರ್ವಜನಿಕ ಬಳಕೆಗೆ ಇರುವಂಥ ಟಾಯ್ಲೆಟ್ಗಳು ಮಾತ್ರ ಮಾಡಿರೋದು ಹೊರತು ಸ್ಟೇಷನ್ ಒಳಗಿರೋ ಟಾಯ್ಲೆಟ್ಗಳಿಗೆ ಮಾಡಲಿಲ್ಲ.
ಈ ಥರ ಇದಕ್ಕೊಂದು ಸ್ವಲ್ಪ ನಮಗೂ ನಮಗೂ ಇದಕ್ಕೊಂದು ಗೊಂದಲ ಇದೆ, ಕನ್ಫ್ಯೂಷನ್ಸ್.
ಅದು ಕೆಲವೊಂದು ಇದರಲ್ಲಿ ಏನಾಗಿದೆ, ಪೀಪಲ್ ರಸ್ತೆಯಲ್ಲಿ ಹೋಗುವಂಥ ಜನಗಳು ಹೋಗುವಂಥದ್ದು ಒಂದು ಅವಕಾಶಗಳಿರುತ್ತಲ್ಲ, ಅಂಥದ್ರಲ್ಲಿ ಮಾತ್ರ ಮಾಡಲಿಕ್ಕೆ ಹೋಗಿರೋದು. ಮತ್ತೆ ಹೆಂಗೆ ಅಂದ್ರೆ ಜನಾಭಿಪ್ರಾಯಗಳನ್ನು ಕ ಗಮನಿಸ್ಕೊಂಡು ಮತ್ತೆ ಅದನ್ನು ವಿತ್ಡ್ರಾ ಮಾಡಿದೆ, ಆಯ್ತಪ್ಪ ಬೇಡ ಬಿಡಿ, ಅದನ್ನು ನಾವು ಮೇಂಟೈನ್ ಮಾಡೋಣ. ಈಗ ಇಲ್ಲಿ ಇಲ್ಲೆಲ್ಲ ಇಲ್ವಾ, ಇವ್ರದ್ದೆಲ್ಲ ಶೌಚಾಲಯಗಳೆಲ್ಲ ಇವ್ರದ್ದು ಯಾಕೆ ಕೆ ಎಸ್ ಆರ್ ಟಿ C ಇದೆ, ಬಿ ಎಂ ಟಿ ಸಿ ಇದೆ, ಅವ್ರದ್ದೆಲ್ಲ ಚಾರ್ಜಬಲ್ಲ ಮಾಡ್ತಾರೆ.
ಹ್ಮ್ ಅಲ್ಲ, ಚಾರ್ಜಬಲ್ ಮಾಡ್ತಾರೆ, ಆದ್ರೆ ಸ್ಥಳೀಯವಾಗಿ ಅದನ್ನ ನಿಭಾಯಿಸ್ತಾರೆ.
ಅದೇ ಥರ.
ನಿಮ್ ತರಕ್ಕೆ ಒಂದು ಹೋಲ್ ನೆಟ್ವರ್ಕ್ನ ಯಾರಿಗೋ ಒಬ್ಬ ಟೆಂಡರ್ ಕೊಟ್ಬಿಟ್ಟು ನೀನ್ ಮಾಡ್ಕೊಳಪ್ಪ ಅಂತೇಳಿ ಯಾರು ಹೋಗಿಲ್ಲ. ಇಲ್ಲೂ ಅಷ್ಟೇ, ಇಲ್ಲಿದು ಒಂದು ಬಿ
ಇಲ್ಲ ಇಲ್ಲ, ಬಿ ಬಿ ಎಂ ಪಿಲಿ ಇದೆಯಲ್ಲ, ಸುಲಭನವರೇ ಸುಮಾರು ಸಲ ಸುಮಾರು ಕಡೆ ಮಾಡ್ತಾ ಇದ್ದಾರೆ ಸುಲಭ ಶೌಚಾಲಯ ಎಲ್ಲ.
ಅಲ್ಲ, ಸುಲಭ ಆ ಥರದ್ದು ಒಂದು ನೆಟ್ ಒಂದು ಸಿಂಗಲ್ ನೆಟ್ವರ್ಕ್ ಅಲ್ಲಿ ಎಲ್ಲಿದೆ ಸುಲಭ?
ಅಯ್ಯೋ, ಇದ ಈಗ ಸ್ವಲ್ಪ ಕಡಿಮೆ ಆಗಿದೆ.
ಅದೇ ನೀವು ಅವ್ರು ಅವ್ರು ನೋಡ್ಕೊಂಡು ಅವ್ರು ನೋಡ್ಕೊಂಡು ನೀವು ಅವ್ರ ಕಾಂಪಿಟೇಷನ್ಗೆ ಇಳಿದು ಬಿಟ್ಟಿದ್ರಿಂದ ಕಾಣುತ್ತೆ.
ಆಲ್ ಓವರ್ ಇಂಡಿಯಾದಲ್ಲಿ ಇದ್ದದ್ದು ದೇಶನಲ್ಲಿ ಅವರೇ ನಡೆಸ್ತಾ ಇದ್ದಾರೆ, ನಾವು ಆಫ್ ಆಫ್ಲೋಡ್ ಮಾಡ್ತಾ ಇದ್ದೀವಿ.
ಸರಿ ಸರ್, ಆಯ್ತು, ಈ ವಿಚಾರಕ್ಕೆ ಬರೋಣ. ಈಗ ನಿಮಗೆ ನಂದಿನಿ ವಿಚಾರದಲ್ಲಿ ಆ ನನ್ ನಮ್ಮ ನಮ್ಮದೇ ಪ್ರಾಡಕ್ಟು, ನಮ್ಮದೇ ಉತ್ಪನ್ನ, ನಮ್ಮದೇ ನಾಡಿನ ಒಂದು ಅಸ್ಮಿತೆ ನಂದಿನಿ. ನಾನು ಹೇಳ್ದಂಗೆ ಇದು ಒಂದು ಕಡೆ ಒಂದು ಆರ್ಥಿಕವಾಗಿ ಜನರಿಗೆ ಒಂದು ಬಲ ಕೊಟ್ಟಿರುವಂಥ ಸಂಸ್ಥೆ, ಮತ್ತೆ ಒಂದು ಅಸ್ಮಿತೆನೂ ಕೂಡ ನಂದಿನಿ ಅನ್ನೋದು. ಸೊ ಇದನ್ನು ಉಳಿಸ್ಕೊಳ್ಳುವಂಥ ಜವಾಬ್ದಾರಿ ನಮ್ದು ಎಲ್ಲೂ ಇದೆ. ನೀವು ಇಂಥ ಸಂದರ್ಭದಲ್ಲಿ ಅವ್ರಿಗೆ ಟೆಂಡರ್ ಬಂದಿದ್ದಾರೆ ಅಂತ ಹೇಳಿ ಅವ್ರಿಗೆ ಮಂಜೂರು ಮಾಡೋದು ಎಷ್ಟು ಸರಿ?
ಹಾಗಲ್ಲ, ಅವ್ರು ಟೆಂಡರ್ ಪಾರ್ಟಿಸಿಪೇಟ್ ಮಾಡೋದು ನಾವೇನು ಮಾಡೋದು, ಅವ್ರು ಮಾಡಿರಲಿಲ್ಲ. ಈಗ ಮೊನ್ನೆ ಬಂದಿದ್ದಾರೆ ಪುನಃ. ಈಗ ಅದಕ್ಕೆ ಅದು ಅದನ್ನು ಕೂಲಂಕಷವಾಗಿ ನಮ್ಮ ಎಮ್ ಡಿ ಅವ್ರ ಎಮ್ ಡಿ ಜೊತೆ ಮಾತಾಡಿ ಅದನ್ನು ಈಗ ಪರಿಹರಿಸ್ಕೊಂಡಿದ್ದಾರೆ. ಈಗ ಅವರಿಗೆ ಅಪ್ಲಿಕೇಶನ್ ಹಾಕಕ್ಕೆ ಹೇಳಿದ್ದಾರೆ. ಸಮ್ ಫಾರ್ಮಾಲಿಟೀಸ್ ಇರುತ್ತೆ, ಮೆಮೊರಾಂಡಮ್ ಆಫ್ ಅಗ್ರಿಮೆಂಟ್ ಅಂತ ಇರುತ್ತೆ, ಒಂದು ಫಾರ್ಮಾಲಿಟಿ ಇರುತ್ತೆ. ಯಾವುದೇ ಒಂದು ಟೆಂಡರ್ ಕೊಡ್ ಟೆಂಡರ್ ಅಲಾಟ್ ಮಾಡುವಾಗ ನಿಮಗೆ ಕೊಡುವಾಗ ನಿಮ್ಗೆ ಯಾವ ರೀತಿ ಕೊಡ್ತೀವಿ, ಏನೇನು ನಿಮ್ಮ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಅಂದರೆ ಈ ಬಾಡಿಗೆ ಕೊಡ
ಅಲ್ಲ, ಅದು ಬಿಡಿ, ನೀವು ವ್ಯವ ವ್ಯವಹಾರ ವ್ಯವಹಾರಿಕವಾಗಿ ಏನ್ ಬೇಕು ವ್ಯವಹಾರಿಕವಾದ ಫಾರ್ಮಾಲಿಟೀಸ್ ಬೇರೆ.
ಸರ್ ಅದು ಬೇರೆ, ಫಾರ್ಮಾಲಿಟೀಸ್ ಬೇರೆ ಸರ್. ಈಗ ನಾವು ಕೇಳ್ತಾ ಇರೋ ವಿಚಾರ ಟೆಂಡರ್ ಪಾರ್ಟಿಸಿಪೇಟೇ ಬೇರೆ. ಈಗ ನಾವು ಹೇಳ್ತಾ ಇರೋದು ನಿಮ್ಗೆ ಯಾಕೆ ಅಮೂಲ್ಗೆ ಕೊಡಬೇಕು ಅಂತ ಅವ್ರು ತಡಿಬೇಕಿತ್ತು.
ಅಮೂಲ್ಯ ಕೊಡಬೇಕು ಅಂತಿಲ್ಲ,
ನಾವು ಹೇಳ್ತಾ ಇರೋದು ಅದನ್ನ ತಡಿಲೇಬೇಕಿತ್ತು ಸರ್ ನೀವು. ಯಾಕೆ ಹೌದು, ನೀವು ಯೋಚನೆ ಮಾಡ್ಬೇಕಾಗಿರೋ ರೀತಿಲಿ ಹೌದು.
ಹಾಗಲ್ಲ ರೀ. ನಾವು ನೀವು ಕಿಯೋಸ್ಕ್ ಓಪನ್ ಮಾಡ್ತೀವಿ ಅಂದಾಗ ಅವ್ರು ಪಾಪ ಬಂದರು, ಅವ್ರು ಕೊಡ್ಲೇಬೇಕು.
ಸರ್ ಈಗ ಹೌದು, ಈಗ
ಈಗ ಇನ್ನೊಂದು ಬರುತ್ತೆ ನಾಳೆ
ನಾವು ನಮ್ಗೆ ಯಾರಿಗೂ ಭೇದ ಭಾವ ಮಾಡಲ್ಲ,
ಹೌದು, ಈಗ ಸರಿ ಸರ್, ನೀವು ಒಂದ್ ನಿಮಿಷ
ಮಾಡ್ಬೇಕು ಸರ್. ನಾವು ಇದು ಕನ್ನಡದ ವಿಚಾರವಾಗಿ,
ಹಂಗಲ್ಲ.
ಸರ್, ಒಂದ್ ನಿಮಿಷ.
ಕರ್ನಾಟಕದ
ಈಗ ನೀವು
ಅವ್ರು ಬೇಕು ತಂದ್ರು
ವಿಚಾರವಾಗಿ,
ಪಾರ್ಟ್ ಇಲ್ಲ
ಕೊಡ್ತೀವಿ.
ಕನ್ನಡದ ರೈತರ ವಿಚಾರವಾಗಿ, ಕನ್ನಡ ಪರವಾಗಿ ಒಬ್ಬರೇ ಮಾತಾಡ್ತಾ ಇರೋದು ಕೇಳ್ತಾ ಇದೀವಿ.
ಸರ್, ಒಬ್ರು ಕೇಳಿ, ಒಬ್ರು ಕೇಳಿ, ಒಬ್ರು ಒಬ್ರು ಮಾತಾಡಿ.
ಹ್ಮ್ ಇಲ್ಲಿ ಸಮಾಧಾನ ಮಾತಾಡ್ತೀವಿ.
ಕನ್ನಡದ ವಿಚಾರ, ಕನ್ನಡದ ರೈತರು ಇದು ಅದ್ರ ನೀವು ಅದನ್ನ ಗಮನಿಸ್ಬೇಕಿತ್ತು ಅಂತ ನಾವ್ ಹೇಳ್ತಾ ಇರೋದು. ಯಾರೇ ಬಂದ್ರು
ನಾವ್ ಹೇಳ್ತಾ ಇರೋದು
ನಾವು
ಪಾರ್ಟಿಸಿಪೇಟ್
ಈಗ
ಅಮೂಲ್ಗೆ ಕೊಡಿ
ನಿಮ್ಮ ಕಾಳಜಿಗೆ, ನಮ್ಮ
ನೀವು ಕೊಡೋದಕ್ಕೆ ಸರಿ ಇದೆ.
ಸರ್
ಕಾಳಜಿಗೆ ನೀವು ಇದ್ದೀರಾ ಅಂತ ಭಾವಿಸ್ಕೊಂಡಿರೋದ್ರಿಂದ ನಾವು, ಹಾಗಾಗಿ ನೀವು ನಿಮ್ಮ ಕಾಳಜಿನ ವ್ಯಕ್ತ ಇದನ್ನ ಏನ್ ಪ್ರದರ್ಶನ ಮಾಡ್ಬೇಕಿತ್ತು, ಎಕ್ಸಿಕ್ಯೂಟ್ ಮಾಡ್ಬೇಕು, ತೋರಿಸ್ಬೇಕಿತ್ತು, ನಾವು ಕನ್ನಡ ಪರವಾಗಿ ಇದ್ದೀವಿ ಅನ್ನೋ ಒಂದು ಮಾಡ್ಬೇಕಾಗಿಲ್ವಾ?
ಖಂಡಿತ. ಅದ್ರ ಬಗ್ಗೆನೇ
ಸರ್ ಇಲ್ಲ ಇಲ್ಲ
ಅಲ್ಲಲ್ಲ, ನೀವ್ ಹೇಳಿಲ್ಲ ಸರ್ ಇದು
ಈಗ ನಿನ್ನೆ ಅಧಿಕಾರಿ
ಮತ್ತೆ ಕನ್ಫ್ಯೂಷನ್ಸ್ ಇದೆ, ಒಂದು ಕನ್ಫ್ಯೂಷನ್ಸ್ ಇದೆ ಇಲ್ಲಿ.
ನೋಡಿ ಎರಡು.
ಆ, ನೀವ್ ಹೇಳ್ತಿದ್ರಿ ಇದು ಲೋಕಲ್ ಟೆಂಡರ್ ಅಂತ ನೀವು ಕರಿತಾ ಇದ್ರಿ, ಹೇಳ್ತಾ ಇದ್ದೀರಿ. ಆಮೇಲೆ ನೀವು ಈ ತರದನ್ನೆಲ್ಲ ಈ ತರದ್ದು ನಾವೆಲ್ಲರೂ ಸರ್ ಒಂದು ಒಳ್ಳೆ ಸಮಾಜ ಕಟ್ಕೋಬೇಕು, ನಮ್ಮ ನಾಡನ್ನು ಉಳಿಸ್ಕೋಬೇಕಂತ ಇರುವಂತವ್ರು. ನೀವು ನಿಮ್ದೇ ಆದ ಚೌಕಟ್ಟಲ್ಲಿ ಕೆಲಸ ಮಾಡ್ತೀರಿ, ನಾವು ನಮ್ದೇ ಆದ ಚೌಕಟ್ಟಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಈ ತರದ ನಂದಿನಿಗೆ ಪೈಪೋಟಿ ಇರುವಂತ ಒಂದು ಸಂಸ್ಥೆ ಬಂತು, ಅದಕ್ಕೆ ನಾವು ಟೆಂಡರ್ ಕೊಡ್ಬೇಕಾಗಿರೋ ಏನಂತಾರೆ ಒಂದು ಸಂದಿಗ್ಧ ಸ್ಥಿತಿಗೆ ನಾವು ಸಿಗಾಕೊಂಡ್ಬಿಟ್ಟಿದೀವಿ ಅಂತ ಅಂದ್ರೆ ನೀವು ಸರ್ಕಾರಕ್ಕೆ ಹೇಳ್ಬೇಕಾಗುತ್ತೆ, ನೋಡಿ ಈ ತರಕ್ಕೆ ಆಗ್ಬಿಟ್ಟಿದೆ, ಈ ತರಕ್ಕೆ ಯಾರು ಟೆಂಡರ್ ಇವರು ಬಂದಿಲ್ಲ, ಪಾರ್ಟಿಸಿಪೇಟ್ ಮಾಡಿಲ್ಲ, ನಾವು ಇದು ಕೊಡ್ತಾ ಇದೀವಿ ಅಂತ. ನೀವು ಆ ಕೆಲಸ ಮಾಡಿದ್ರಿ ಅಂತ ನನ್ಗೆ ಅನ್ಸಿಲ್ಲ. ಯಾಕೆ ಅಂತ ಅಂದ್ರೆ ಡೆಪ್ಯೂಟಿ ಸಿ ಎಂ ಹೇಳ್ತಾ ಇದ್ದಾರೆ, ಇದೊಂದು ಅವ್ರಿಗೆ ಯಾವಾಗಲೂ ಅವರ ತಲೆ ಒಳಗಡೆ ಗ್ಲೋಬಲ್ ಇರೋದು, ಇದೊಂದು ಗ್ಲೋಬಲ್ ಟೆಂಡರ್ ಪ್ರೊಸೀಜರ್, ಇಲ್ಲಿ ಹಂಗಾಗಿ ಅವ್ರು ಬಂದ್ಬಿಟ್ಟಿದ್ದಾರೆ, ನಾನೇನು ದಬಾ ಕೊಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ಅಂದ್ರೆ ನೀವು ಅವ್ರಿಗೆ ಹೇಳಿಲ್ಲ, ನೀವು ನಿಮ್ದು ಕಮ್ಯುನಿಕೇಶನ್ ಇಲ್ಲ, ನಿಮ್ಗೂ ಮತ್ತೆ ಸರ್ಕಾರದ ನಡುವೆ ಕಮ್ಯುನಿಕೇಶನ್ ಇದೆ ಅಂತ ಹೇಳಿ ನಮ್ಗೆ ಅನಿಸ್ತಾ ಇಲ್ಲ. ಅಂದ್ರೆ ಇದು ತುಂಬಾ ಕೇರ್ಲೆಸ್ ಆಗಿ ನಡೀತಾ ಇದೆ, ಒಂದು ಸರ್ಕಾರನೂ ಕೇರ್ಲೆಸ್ ಆಗಿದೆ, ಮತ್ತೆ ನೀವು ಇಲ್ಲಿ ಎಷ್ಟು ಸೆನ್ಸಿಬಲ್ ಆಗಿರ್ಬೇಕಾಗಿತ್ತು ಅಷ್ಟು ಸೆನ್ಸಿಬಲ್ ಆಗಿದ್ದೀರಾ ಅಂತ ನಮ್ಗೆ ಅನಿಸ್ತಾ ಇಲ್ಲ. ಸೊ ಹಾಗಾಗಿ ಇದು ಬದಲಾವಣೆ ಆಗಬೇಕಿತ್ತು.
ಆಯ್ತು, ಅದ್ರ ಬಗ್ಗೆ ನಿಮ್ಗೆ ಏನಾದ್ರು ಮನವಿ ಇದ್ರೆ ಕೊಡಿ, ಅದ್ರ ಬಗ್ಗೆ ಪರಿಶೀಲನೆ ಮಾಡ್ತಾನೆ.
ಅಲ್ಲ ಸರ್, ಅದ್ರ ಆಚೆಗೆ ಒಂದು ಒಂದು ಪಾಯಿಂಟ್ ಹೇಳ ಸರ್.
ಹೇಳಿ.
ಹೇಳಿ.
ಈಗ B M R C L ನಡೀತಾ ಇರೋದು ಇಲ್ಲಿ ಕರ್ನಾಟಕದ ಜನದ ಹಣದಲ್ಲಿ, ಹೌದಲ್ವಾ ಸರ್? ಹೌದಲ್ವಾ?
ಕರ್ನಾಟಕ ಅಲ್ಲ, ಒಟ್ಟಾರೆ ಎಲ್ಲ.
ಅಂದ್ರೆ ಒಟ್ಟಾರೆ ಇಲ್ಲಿ ನಿಮ್ಗೆ ನಿಮ್ಗೆ ಯಾವ ಪ್ಯಾಸೆಂಜರ್ಸ್ ಬರ್ತಾರೆ ಅದು ಇರ್ಬೋದು ಇರ್ಬೋದು ಬೇರೆಯವರು ಇರ್ಬೋದು, ಆದ್ರೆ ಕನ್ನಡ ಜಾಗ, ಕನ್ನಡದ್ದು ಎಲ್ಲ ಇದೆಲ್ಲ ಈ ವ್ಯವಸ್ಥೆ ಪೂರ್ತಿ ನೀವು ಕನ್ನಡದಲ್ಲಿ ಇರೋದು.
ಅಲ್ಲಲ್ಲ, ಹಾಂ, ಕರ್ನಾಟಕ ಕರ್ನಾಟಕ
ಇದು ಬೆಂಗಳೂರು ಮೆಟ್ರೋ ಇದು ಅಂತ ಅಲ್ವಾ ಇರೋದು? ಇದು ಬಿ ಎಂ ಆರ್ ಸಿ ಅದೇ ನಮ್ಮ ಮೆಟ್ರೋ, ಅದನ್ನೇ ನಮ್ಮ ಮೆಟ್ರೋ ಅಂತ ಅಂದ್ಬಿಟ್ಟು.
ನಮ್ಮ ಮೆಟ್ರೋ, ನಮ್ಮ ನಮ್ಮ ಮೆಟ್ರೋ ಅಂತ ಬೇರೆ ಎಲ್ಲೂ ಯಾರ್ದು ಇಲ್ಲ.
ಹೌದು ಸರ್, ನಮ್ಮ ಮೆಟ್ರೋ ಅಂತ ಅಂದ್ಬಿಟ್ಟು ಕನ್ನಡದಲ್ಲಿ ನೀವು ದೊಡ್ಡದಾಗಿ ಅದನ್ನ ಪ್ರೊಜೆಕ್ಟ್ ಮಾಡಿ ಇದ್ ಮಾಡಿ ನೀವು ಬೇರೆಯವ್ರಿಗೆ ಇದರದ್ದು ಒಂದು ಅವಕಾಶ ಕೊಡ್ತೀರಾ ಅಂದ್ರೆ, ಯಾಕೆಂದ್ರೆ ನಾವಿದು ಒಟ್ಟಾರೆ ಕನ್ನಡದ ಅಸ್ಮಿತೆಯ ಇದು ಬರೀ ನಿಮ್ದೇನೋ ಅಂಗಡಿ ಅಥವಾ ನಿಮ್ದು ಬಿಸ್ನೆಸ್ ಅದಕ್ಕಷ್ಟೇ ಸಂಬಂಧಪಟ್ಟಿದ್ರೆ ನಾವ್ ಇದನ್ನ ಚರ್ಚೆಗೆ ಮಾಡ್ತಿರಲ್ಲ, ಅದ್ ನಾವು ನಾವು ಕೇಳಲ್ಲ. ಆದ್ರೆ ಒಂದ್ ಕಡೆ ನೀವು ಕನ್ನಡಕ್ಕೆ ಸಂಬಂಧಪಟ್ಟ ಕನ್ನಡದಲ್ಲಿ ಕರ್ನಾಟಕದಲ್ಲಿ ಇದು ಮಾಡ್ತಾರಂತ ನಮ್ಮ ಮೆಟ್ರೋ ಅಂತ ಇಟ್ಕೊಂಡಿರುವಂತ ಒಂದು ಸಂಸ್ಥೆ ಒಂದು. ಅದಾದ್ಮೇಲೆ ಇದು ಯಾರ ಅಸ್ಮಿತೆ? ಕನ್ನಡದ ಅಸ್ಮಿತೆ ಮತ್ತೆ ಕನ್ನಡದ ಜನತೆ, ಜನರು ಯಾರೆಲ್ಲ ಈ ತರ ಒಕ್ಕೂಟ ಹಾಲುಗಳನ್ನ ಇದು ಮಾಡ್ಕೊಂಡು ಅದೇ ಅದನ್ನೇ ನಂಬಿಕೊಂಡು ಲಕ್ಷಾಂತರ ಜನ ಬದುಕ್ತಾ ಇರುವಂತ ಒಂದು ಸಂಸ್ಥೆ. ಇದು ಎರಡು ವಿಚಾರದ ಇದು ಬಂದಾಗ ಕನ್ನಡದ ಅಸ್ಮಿತೆ ಬರುತ್ತೆ ಅಲ್ಲಿ. ಇಂತಹ ಸಮಯಗಳಲ್ಲಿ ನೀವು ಸೂಕ್ಷ್ಮವಾಗಿ ಒಂದಿಷ್ಟು ನಿರ್ಧಾರಗಳನ್ನ ಕಠಿಣವಾಗಿ ತಗೊಳ್ಳೇಬೇಕಾಗತ್ತೆ. ಅದು ನಿಮ್ಮ ನಿಮ್ಮ ಸಂಸ್ಥೆಯ ಇದನ್ನ ಇರ್ಲಿ
ಯಾಕೆ ನಿಮ್ಗೆ ಗೊತ್ತಿರಬೇಕು, ಮೆಟ್ರೋ ಶುರುವಾದ ಹದಿನಾಲ್ಕರಿಂದ ಹದಿನೇಳರಲ್ಲಿ ಮೂರು ಕಿಯೋಸ್ಕ್ ತಂದಿದ್ದೀವಿ ತಗೊಂಡ್ರು, ಕೊನೆಗೆ ಎರಡು ಬಿಸ್ನೆಸ್ ಆಗಲಿಲ್ಲ ಅಂತ ಮುಚ್ಚಿದ್ರು. ಇನ್ನೊಂದು ಮಾತು ನಡೀತಾ ಇದೆ ಬಿಸ್ನೆಸ್.
ಅಲ್ಲ ಇರ್ಲಿ, ಆದ್ರೆ ಇನ್ ಮುಂದಕ್ಕೆ ಅದಾಗ್ಲಿ, ಇನ್ನಾಗುತ್ತೆ.
ಅವ್ರು ಅವ್ರನ್ನು ಬುದ್ಧಿ ಕಲ್ಸ್ಕೋಬೇಕು, ಅವ್ರಿಗೂ ಹೇಳ್ಬೇಕು
ಅದನ್ನು ಒಂಚೂರು
ನಾವ್
ಅಲ್ಲಿರುವಂತ ಅಧಿ
ಹೇಳಿ.
ಹೇಳ್ತೀವಿ
ಅಧಿಕಾರಿಗಳು ಎಷ್ಟು ಬೇಜವಾಬ್ದಾರಿ ಇದ್ದಾರೆ.
ನಮ್ಮವ್ರು ಆ್ಯಕ್ಚುಲಿ ಕೆ ಎಂ ಎಂ ಕೆಲವು ಕಡೆ ಅಪ್ರೋಚ್ ಮಾಡಿದಾಗ ಅವ್ರು ಯಾರು ಬಂದಿರಲಿಲ್ಲ ಆ ಕಾರಣಕ್ಕೆ.
ಹಾ,
ಈಗ ಅದ್ರ ಮೇಲೆ ಸರ್ ನಾವು ಆಗ್ರಹಿಸೋದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಒಂದು ಪ್ರಾದೇಶಿಕತೆಯ ಹಿನ್ನೆಲೆಯಿಂದ ಬಂದಂತದ್ದು, ಮತ್ತೆ ಅದು ನಮ್ಮ ಅದು ನಮ್ಮ ಜವಾಬ್ದಾರಿ, ಮತ್ತೆ ಈ ರಾಜ್ಯದ ಅಸ್ಮಿತೆಯನ್ನು ಉಳಿಸೋದು, ರಾಜ್ಯದ ಭಾಷೆಯ ಮತ್ತೆ ಈ ಜನರ ಇದನ್ನ
ಇಲ್ಲ, ಅವ್ರದ್ದು ಅವ್ರ ಸಮಸ್ಯೆ
ಆಯ್ತಾಯ್ತು
ಒಂದು
ಅದು
ಉಳಿಸುವಂತದ್ದು ನಮ್ಮ
ಹೋರಾಟ
ಹಿಂಪಡೀರಿ ಸರ್ ಇವಾಗ.
ಕರ್ತವ್ಯ ಅಂತಾಗಿ ನಾವು ಆಗ್ರಹಿಸ್ತಾ ಇದೀವಿ.
ಹೋರಾಟದ ಭಾಗ ಆಗಿದೆ.
ದಯಮಾಡಿ ಅದೇನಿದೆ ಅದನ್ನ ಹಿಂಪಡಿಲೇಬೇಕು. ಇಲ್ಲ ಅಂತಂದ್ರೆ ಇದು ಈ ಇದು ಉಗ್ರವಾದ ಹೋರಾಟಗಳನ್ನ ನಾವು ರೂಪಿಸ್ತೀವಿ. ಮತ್ತೆ ನಿಮ್ಗೆ ಬಿ ಎಂ ಆರ್ ಸಿ ಬೇರೆ ಬೇರೆ ತೊಂದರೆ ಅಂತೂ ಹಾಗೆ ಆಗುತ್ತೆ.
ಆಮೇಲೆ ನಿಮಗೆ ನಿಮ್ಗೆ ಗೊತ್ತು ಸರ್, ನೋಡಿ, ಇದು ಮನವಿ ಒಂದು ಫೋಟೋ ತಗೊಂಡ್ಬಿಟ್ಟಿದ್ದೀನಿ.
ಆ ಕಾರಣಕ್ಕೆ
ಆಮೇಲೆ ನಿಮಗೆ ಗೊತ್ತಿದೆ, ಈ ಏನು ಚಿಲ್ಲರೆ ಕಿಯೋಸ್ಕಿಂದ ನಿಮಗೆ ಬಿ ಎಂ ಆರ್ ಸಿ ಅಲ್ಲಿ ಸಿಕ್ಕಾಪಟ್ಟೆ ದುಡ್ಡು ಬರುತ್ತೆ ಅಂತ ಇಲ್ಲ ಅಲ್ವಾ ಸರ್?
ಮತ್ತೆ
ಅದೊಂದು ಚಿಲ್ಲರೆ ಬಿಸ್ನೆಸ್ಸು. ಸೊ ಹಂಗಾಗಿ ನೀವು ಇದನ್ನ ಕೂಡಲೇ ಹಿಂಪಡಿಬೇಕು. ಯಾಕೆಂದ್ರೆ ಇದು ವ್ಯವಹಾರ ಆರ್ಥಿಕವಾಗಿ ತುಂಬಾ ಚಿಲ್ಲರೆ ತರಕೆ ಅನ್ಸ್ಬೋದು, ಆದ್ರೆ ಮುಂದಿನ ದಿನಗಳಲ್ಲಿ ನಮಗೆ ನಮ್ಮ ಏನು ನಂದಿನಿ ಬ್ರ್ಯಾಂಡ್ ಇದೆ ಅದಕ್ಕೆ ತುಂಬಾ ದೊಡ್ಡ ಹೊಡೆತ ಬೀಳುತ್ತೆ ಅನ್ನುವಂಥ ಒಂದು ಆತಂಕ ನಮಗಿದೆ.
ಆಯ್ತು, ಸಂಬಂಧಪಟ್ಟವರಿಗೆ ನಾನು ಮಾತಾಡಿ ಹೇಳ್ತೀನಿ, ಅವ್ರಿಗೆ ಕೊಡ್ತೀನಿ.
ಸೊ ಹಾ ಸೊ ಹಾಗಾಗಿ ನೀವು ಅದನ್ನ ನೀವು ಇಲ್ಲಿ ಯಾರ್ಯಾರು ಬರ್ತಾ ಇದ್ದಾರೆ ಹೇಳ್ತಾ ಇದ್ದಾರೆ, ಇದೊಂದು ಗಂಭೀರವಾದ ವಿಚಾರ ಅಂತ ರಾಜ್ಯದ ಜನರು ಸ್ವೀಕರಿಸಿದ್ದಾರೆ ಅಂತ ನಮ್ಗೆ ಅನಿಸ್ತಾ ಇದೆ. ಸರ್ಕಾರದವ್ರಿಗೆ ನಮ್ಮ ಕೈ ಮುಗಿದ್ವಿ, ಇದು ಗ್ಲೋಬಲ್ ಗ್ಲೀಬಲ್ ಎಲ್ಲ ಏನು ಇಲ್ಲ ಅಣ್ಣ, ಇದು ಇಲ್ಲೇ ಲೋಕಲ್ ನಾವೇ ಮಾಡಿರೋದು, ನೀವು ಅಂದ್ರೆ ನಾವು ವಾಪಸ್ ತಗೊಬಿಡ್ತೀವಿ, ದಯವಿಟ್ಟು ಆ ಕೆಲಸ ಮಾಡಿ ನಮ್ಮ ಮರ್ಯಾದೆ ಉಳಿಸಿ ಅಂತ ದಯವಿಟ್ಟು ನೀವು ಕೇಳ್ಕೊಳ್ಳಿ ಕೂಡಲೇ
ಇದು ಸಂಬಂಧಪಟ್ಟವರಿಗೆ ಇದು ಮಾತಾಡೋಕ್ಕೂ ಹೇಳೋದು.
ಆಯ್ತು, ನಮಗೊಂದು
ದಯವಿಟ್ಟು sir, thank you sir.
ಆದಷ್ಟು ಕನ್ನಡ ಜನತೆಗೆ ಸಹಕಾರ ಮಾಡಿ ಸರ್.
ಆಗ್ರಹ ಶೂರ್ ಕೊಡಿ
ಕೊಡಿ ಸರ್, ನಾನೇ ಕೊಡ್ತೀನಿ,
ಅಲ್ಲ, ಇದು
ಜೆರಾಕ್ಸ್ ತಗೊಂಡ್ರಾ?
ಜೆರಾಕ್ಸ್
ನಮ್ಮ ಹತ್ರನೇ ಇದೆ, ಕೊಡಿ. ಎರಡು ಕಾಪಿ ಇದೆಲ್ಲ
ಇದೆಯಾ?
ಇಲ್ಲಿ ಒಂದೇ ಇದೆ.
ಎರಡು ಕೊಟ್ಟರಲ್ಲಪ್ಪ ಈಗ
ಅಲ್ಲೊಂದಿದೆ, ಇವ್ರ ಹತ್ರ ಇದೆ, ಇದೆ,
ಇಲ್ಲ ಸರ್, ಈ ಕಡೆ ಇಲ್ಲಿ.
ಇನ್ನೊಂದು ಇಲ್ಲೊಂದು ಇದೆ ನೋಡಿ ಇವ್ರ ಹತ್ರ.
ಇಲ್ಲೊಂದಿದೆ.
ಇದು ಒರಿಜಿನಲ್, ಇದ್ರ ಮೇಲೆ ಹಾಕ್ಬಿಡಿ, ಇದ್ರ ಮೇಲೆ.
ಡಿಸ್ಪ್ಯಾಚಲ್ಲಿ ಡಿಸ್ಪ್ಯಾಚಲ್ಲಿ ಕೊಡೋಣ ಇದು.
ಇಲ್ಲಿ ಇಲ್ಲಿ ಡಿಸ್ಪ್ಯಾಚ್ ಇಲ್ಲಿ ಇದೆ ಅರ್ಧ.
ಅಲ್ಲಿ ಅಲ್ಲಿ ತಗೋಣ. ಎಂಟ್ರಿ ಹಾಕು.
ಮಾತಾಡ್ಸಿದ್ರು ಅಲ್ಲ, ಇಲ್ಲ ರೀ, ಇವೆಲ್ಲ ಕೆ ಇದು ಸರ್.
ಪರವಾಗಿಲ್ಲ, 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 ಪರವಾಗಿಲ್ಲ ಗುರು. ನಾವು
ಹೌದು,
ಎಲ್ಲ ಅವ್ರಿಗೆ ಒಳಗಡೆ ಬಿಟ್ಟು ಬಿಟ್ಟು ಹೋಗ್ತೀವಿ ಅಂದ್ರೆ ಬಿಡ್ತಾ ಇದ್ರಲ್ಲ.
ಇಲ್ಲ, ಬಿಡೋಕೆ ಅವ್ರು ತಯಾರಿರ್ಲಿವಲ್ಲ. ಅಲ್ಲೇ ಕರ್ಸೇ ಕರ್ ಇಲ್ಲೇ ಕರ್ಸ್ಕೊಡ್ತೀವಿ ಅಂತಿದ್ರಲ್ಲ, ಏನು ಅದನ್ನ?
ಅದೇ ಮೆಮೊರಂಡಮ್ ಕೊಡೋ ಒಂದು ಬಂದಿದ್ದಾರೆ ಆಚೆಗೆ ಒಳಗಡೆ.
ಸರ್ ಪ್ಲೀಸ್ ಸ್ವಲ್ಪ ಏನು ಹೇಳ್ತಾರೆ, ಸೀರಿಯಸ್ ಆಗಿ
ನಮ್ಮ
ಖಂಡಿತ ನಿಮ್ಮ
ತಗೊಳ್ಳಿ.
ಹೆಸರು ಸರ್ ನಮ್ಗೆ ಗೊತ್ತಾಗಿಲ್ಲ.
ಆಹ್ವಾನದಲ್ಲಿ ಖಂಡಿತ ಬರ್ತೀವಿ, ನೋ ಇಶ್ಯೂ.
ನಿಮ್ಮ ಹೆಸರು? ನಿಮ್ಮ ಹೆಸರು ರಮಾನಂದ ಅವರ.
ರಮಾನಂದ. ಆ- ಆ ಪೇಪರ್ ಅದು ಎಂ ಟಿ.
ಸರಿ ಸರ್, ಆಯ್ತು.
ಓಕೆ, ನಮಸ್ಕಾರ.
Thank you sir, thank you very much.
All the best. ತಪ್ಪು.